ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ welcome back to YouTube channel RK Vlogs Kannada so ನಾವಿವತ್ತು ಮಾರುತಿಯಲ್ಲಿ one of the most successful compact SUV ಗಾಡಿ ಆದಂಥ ಬ್ರೀಜಾದ ರಿವ್ಯೂಗೆ ಬಂದಿದ್ವಿ ಸೊ ಬ್ರೀಜಾದಲ್ಲಿ ಕೆಲವೊಂದು VXI variant last time review ಮಾಡಿದಾಗ ನೋಡಿದ್ದೀರಾ ಸೊ ಇದು ಬಂದು ನಿಮಗೆ ಝೆಡ್ ಎಕ್ಸ್ ಐ ವೇರಿಯಂಟು ಇದು ಆದಮೇಲೆ ನೆಕ್ಸ್ಟ್ ವೇರಿಯಂಟ್ ಬಂದು Z X I plus so Z X I plus ಹೋಗೋ ಬದಲು ನೀವು ಝೆಡ್ ಎಕ್ಸ್ ಐಗೆ ಹೋದರೆ ಏನು ಆಪ್ಷನ್ಸ್ ಬರುತ್ತೆ ಅನ್ನೋದು ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರು ಚಾನಲ್ ಹೊಸ್ದಾಗಿ ಬಂದಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ವೀಕ್ಷಕರೇ ಮಾರುತಿ ಸುಜುಕಿ ಬ್ರೀಜಾದ ಇಂಜಿನ್ ಬಗ್ಗೆ ಹೇಳಿದರೆ ನಿಮಗೆ ಇಂಜಿನ್ ಬಂದು ನಿಮಗೆ one point five litre K series engine ಬರುತ್ತೆ ಇದರಲ್ಲಿ ನಿಮಗೆ ಟೂ ಟೈಪ್ಸ್ ಆಫ್ ಇಂಜಿನ್ ಬರುತ್ತೆ ಒಂದು ಬಂದು ನಿಮಗೆ ಪೆಟ್ರೋಲು ಮತ್ತು ನಿಮಗೆ ಸಿ ಎನ್ ಜಿ ಕೂಡ ಬರುತ್ತೆ ಸೊ ಓವರಾಲ್ ಇದರಲ್ಲಿ ಮ್ಯಾಕ್ಸಿಮಮ್ ಪವರ್ ಬಂದು hundred and hundred point six PS power ಬರುತ್ತೆ ವಿತ್ ನಿಮಗೆ ಟಾರ್ಕ್ ಬರೋದ್ರೆ one thirty seven mm torque ಬರುತ್ತೆ ಸೊ ಇದರಲ್ಲಿ ನಿಮ್ಗೆ ಸಿ ಎನ್ ಜಿಗೆ ಹೋಗ್ತೀವಿ ಅಂದರೆ eighty seven point eight PS power ಬರುತ್ತೆ ನಿಮ್ಗೆ ಟಾರ್ಕ್ ಬಂದು one hundred and ten fifteen PS NM torque ಬರುತ್ತೆ ಅಂತ ಹೇಳ್ಬೋದು ಸೊ ಓವರಾಲ್ ನಿಮಗೆ ಮೈಲೇಜ್ ಬಂದು ಕಂಪ್ನಿ ಕಡೆಯಿಂದ ಏಯ್ಟೀನ್ ಟು ಟ್ವೆಂಟಿ ಫೈವ್ವರೆಗೂ ಎ ಆರ್ ಐ ಕ್ಲೇಮ್ ಮಾಡಿದ್ದಾರೆ ಸೊ ಸಿ ಎನ್ ಜಿಗೆ ಹೋಗ್ತೀವಿ ಅಂದರೆ ನಿಮ್ಗೆ ಇನ್ನೂ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು so overall front front look ನೋಡ್ತಾ ಇರ್ಬೋದು ನಿಮಗೆ ವಿತ್ ಕ್ರೋಮಿಯಂ ಫಿನಿಶ್ ಟಚ್ ಕೊಟ್ಟಿದ್ದಾರೆ ವಿತ್ ಹಾಗೆ ಪೇಂಟೆಡ್ ಫಿನಿಶ್ ಬರುತ್ತೆ ಅಂತ ಹೇಳ್ಬೋದು ವಿತ್ ಸುಜುಕಿ ಲೋಗೋ ಬರುತ್ತೆ ಬಂಪರ್ಸ್ ನೋಡಿದ್ರೆ ನಿಮಗೆ ಟ್ರೈ ಕಲರ್ ಬಂಪರ್ ಬರುತ್ತೆ ಅಂತ ಹೇಳ್ಬೋದು ಯಾಕಂದರೆ ಬಂಪರ್ ಪೇಂಟೆಡ್ ಬಂಪರ್ ವಿತ್ ನಿಮಗೆ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ ಇಲ್ಲಿ ಹಾಗೆ ನಿಮಗೆ ಒಂದಷ್ಟು ಸಿಲ್ವರ್ ಕಲರ್ ರಫಲ್ಲಿ ಸ್ಕಿಟ್ ಆಗಲಿ ಪೇಂಟಲ್ಲಿ ಪೇಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು ಹಾಗೆ ನಿಮಗೆ ಇಂಜಿನ್ ರೇಡಿಯೇಟ್ರಿಗೆ ವೆಂಟ್ಸ್ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಒಂದಷ್ಟು ಏರ್ ವೆಂಟ್ಸ್ಗಳು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವಿತ್ ನಿಮಗೆ ಹೆಡ್ಲೈಟ್ಸ್ ಬರೋದಾರೆ ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುತ್ತೆ ಸೊ ನೋಡ್ತಾ ಇರ್ಬೋದು ವಿತ್ ನಿಮ್ಗೆ ಡಿ ಆರ್ ಎಲ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಹಾಗೆ ಫಾಗ್ ಲ್ಯಾಂಪ್ ನಿಮಗೆ ಕಂಪ್ನಿ ಕಡೆಯಿಂದ ಬರೋದಿಲ್ಲ ಸೊ ನಿಮಗೆ ಫಿಟ್ ಕಂಪ್ನಿ ಕಡೆಯಲ್ಲೇ ನೀವು ಇಲ್ಲಾಂದರೆ ಔಟ್ಸೈಡ್ ಫಿಟ್ ಮಾಡ್ಕೋತೀವಿ ಅಂದರೆ ಔಟ್ಸೈಡ್ ಕೂಡ ನೀವು ಫಿಟ್ ಮಾಡಿಸ್ಬೋದು ಸೈಡ್ ವ್ಯೂ ನೋಡ್ತಾ ಇರ್ಬೋದು ನಿಮಗೆ ನಾರ್ಮಲ್ ರೆಡ್ ಕಲರ್ ಮತ್ತು ಡ್ಯೂಯಲ್ ಟೋನಲ್ಲಿ ಬರುತ್ತೆ ವಿತ್ ನಿಮ್ಗೆ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಬ್ಲ್ಯಾಕ್ ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿ ಹಾಗೆ ಸೈಡ್ ಕ್ಲಾಡಿಂಗ್ ನೋಡ್ತಾ ಇರ್ಬೋದು ನಿಮಗೆ ಮೋಲ್ಡೆಡ್ ಕಲರಲ್ಲಿ ಸೈಡ್ ಕ್ಲಾಡಿಂಗ್ ಫುಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವಿತ್ ನಿಮಗೆ ಟೈರ್ ಸೈಜ್ ಬರೋದ್ರೆ ಟೈರಲ್ಲಿ ನಿಮಗೆ ನಾರ್ಮಲ್ ಅಲಾಯ್ ವೀಲ್ ಬರುತ್ತೆ ಹಾಗೆ ಓವರಾಲ್ ಟೈರ್ ಸೈಜ್ ಬರೋದ್ರೆ two hundred and fifteen by sixteen by R sixteen sixteen inch alloy wheel ಬರುತ್ತೆ ಫ್ರಂಟಲ್ಲಿ ನಿಮಗೆ ಡಿಸ್ಕು ರಿಯರಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ so O R V M O R V M ಬರೋದ್ರೆ ನಿಮಗೆ auto folding O R V M ಬರುತ್ತೆ ವಿತ್ ನಿಮಗೆ ಇಂಡಿಕೇಟರ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ ವಿತ್ ನಿಮಗೆ ಫ್ರಂಟು ಡ್ರೈವರ್ ಸೈಡ್ ಮತ್ತು ಪ್ಯಾಸೆಂಜರ್ ಸೈಡು ಎರಡು ಸೈಡು ನಿಮಗೆ ರಿಕ್ವೆಸ್ಟ್ ಸೆನ್ಸರ್ ಬರುತ್ತೆ ಸೊ ಓವರಾಲ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದು one ninety mm mm of ground clearance ಬರುತ್ತೆ ಸೊ ನೋಡ್ತಾ ಇರ್ಬೋದು ತುಂಬ ಹ್ಯೂಜ್ ಅಂತ ಹೇಳ್ಬೋದು ಆರಾಮಾಗಿ ಒಂದು ಕಾಂಪ್ಯಾಕ್ಟ್ ಎಸ್ ಯು ವಿಲಿ ಗ್ರೌಂಡ್ ಕ್ಲಿಯರೆನ್ಸ್ ನಿಮಗೆ ತುಂಬ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ಬೋದು ಅದು ನಮ್ಮ ಇಂಡಿಯನ್ಸ್ ರೋಡ್ಸ್ಗಳಿಗೆ ಗ್ರೌಂಡ್ ಕ್ಲಿಯರೆನ್ಸ್ಗಳು ತುಂಬ ಸಖತ್ತಾಗಿ ಮ್ಯಾಟ್ರ್ ಆಗುತ್ತೆ ಮತ್ತು ನಿಮ್ಗೆ ರೂಫ್ ರೈಲ್ಸ್ ಕೂಡ ಕೊಟ್ಟಿದ್ದಾರೆ ವಿತ್ ನಿಮಗೆ ಇಲ್ಲಿ ಸಿಲ್ವರ್ ಪೇಂಟೆಡ್ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಹಾಗೆ ಓವರಾಲ್ ನಿಮಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬರೋದಾರೆ forty forty eight litres of fuel tank capacity ಬರುತ್ತೆ ಓವರಾಲ್ ನಿಮಗೆ ರಿಯರ್ ಸೈಡ್ ಲುಕ್ ಬರೋದಾರೆ ಡಿಫಾಗರ್ ಬರುತ್ತೆ ಹಾಗೆ ನಿಮ್ಗೆ ವೈಪರ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ರಿಯರಲ್ಲಿ ನಿಮಗೆ L E D tail lamp ಬರುತ್ತೆ ವಿತ್ ನಿಮಗೆ ಹಾಲೋಜಿನ್ ಇಂಡಿಕೇಟರ್ ಮತ್ತು ರಿವರ್ಸ್ ಲ್ಯಾಂಪ್ ಬರುತ್ತೆ ಅಂತ ಹೇಳ್ಬೋದು ವಿತ್ ನಿಮಗೆ ಬ್ರೀಜಾ ಲೋಗೋ ಕೊಟ್ಟಿದ್ದಾರೆ ಹಾಗೆ ಸುಜುಕಿ ಲೋಗೋ ಕೂಡ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ ಇದು ನಿಮಗೆ ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಜೊತೆಗೆ ಸ್ಪಾಯ್ಲರ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಿಮಗೆ ಶಾರ್ಕ್ ಫಿನ್ ಆ್ಯಂಟೆನ ಕೂಡ ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ. ಡ್ಯುಯಲ್ ಟೋನ್ ಆಗಿರೋದ್ರಿಂದ ಸೊ ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ರಿಯರ್ ಬಂಪರ್ಗೆ ನೋಡಿದರೆ ನಿಮಗೆ black colour with in silver colour skid plate ಬಂದಿದೆಯಲ್ಲ ಫ್ರಂಟಲ್ಲಿ, ಅದೇ ಲುಕ್ ನಿಮಗೆ ಇಲ್ಲಿ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ಹಾಗೆ ರಿಯರ್ಸಲ್ಲಿ ನಿಮಗೆ ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ರಿವರ್ಸ್ ಕ್ಯಾಮ್ರಾ ಕೂಡ ಇಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ ಅಂತ. ಓವರಾಲ್ ಬೂಟ್ ಸ್ಪೇಸ್ ನೋಡಿದ್ರೆ ನಿಮಗೆ three hundred and twenty eight litres of boot space ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ ಅಂತ. ವಿತ್ ನಿಮಗೆ ಅಲ್ಲಿ back side seat sixty forty split ಬರುತ್ತೆ. ಹಾಗೆ ನಿಮಗೆ ರಿಯರಲ್ಲಿ ಲೈಟ್ ಲೈಟ್ ಬರುತ್ತೆ. ಸೊ ನಿಮ್ಗೆ ಏನಾದ್ರು ನೈಟ್ ಟೈಮ್ಗಳಲ್ಲಿ ತುಂಬ ಈಸಿ ಆಗಲಿ, ಐಟಮ್ಸ್ಗಳು ಇಡೋಕ್ಕೆ ಆಗಲಿ, ತೊಗೊಳಕ್ಕೆ ಆಗಲಿ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಸ್ಪೇರ್ ವೀಲ್ ಬರೋದಾದ್ರೆ ಸ್ಪೇರ್ ವೀಲ್ ನಿಮಗೆ ನಾರ್ಮಲ್ ವೀಲ್ ಕೊಟ್ಟಿದ್ದಾನೆ, ಸಿಕ್ಸ್ಟೀನ್ ಇಂಚ್ ವೀಲೇ ಬರುತ್ತೆ. ಸೊ ನಿಮಗೆ ಏನು ಕಾಸ್ಟ್ ಕಟ್ಟಿಂಗ್ ಎಲ್ಲ ಇದರಲ್ಲಿಲ್ಲ. ಸೊ ನಾರ್ಮಲಾಗಿ ವೀಲ್ ಬರುತ್ತೆ, ಬಟ್ ಅಲೈ ಬರೋದಿಲ್ಲ, ನಾರ್ಮಲ್ ವೀಲ್ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ನೀವು ಕೀ ಕೀ ನೋಡ್ತಾ ಇರ್ಬೋದು, ಲಾಕ್ ಆ್ಯಂಡ್ ಅನ್ಲಾಕ್ ಬಟನ್ನು ಮತ್ತು ಸುಜುಕಿ ಲೋಗೋ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫ್ರಂಟ್ ಡೋರ್ಗೆ ಸೆನ್ಸರ್ ಬರುತ್ತೆ. ಸೊ ನೀವು ಕೀ ಇಟ್ಕೊಂಡು ಲಾಕ್ ಕೂಡ ಮಾಡ್ಕೋಬೋದು, ಹಾಗೆ ಅನ್ಲಾಕ್ ಕೂಡ ಮಾಡ್ಕೋಬೋದು. ಸೊ ಓವರಾಲ್ ನಿಮಗೆ ಡೋರ್ ಡೋರ್ ಪ್ಯಾಡ್ ಬರೋದ್ರೆ ನಿಮ್ಗೆ ನೋಡ್ತಾ ಇರ್ಬೋದು, ವಿತ್ ಒಂಥರ ಟ್ರೈ ಕಲರಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇದು ಒಂದಷ್ಟು ಸಾಫ್ಟ್ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದಷ್ಟು ಸಿಲ್ವರು ಮತ್ತು ಬ್ಲ್ಯಾಕ್ ಕಲರ್ ಟಚ್ ಕೊಟ್ಟಿದ್ದಾರೆ. ವಿತ್ ಇನ್ಸೈಡ್ ಹ್ಯಾಂಡಲ್ ನಿಮಗೆ ಕ್ರೋಮಿಯಂ ಫಿನಿಶ್ ಕೊಟ್ಟಿದ್ದಾರೆ. ಹಾಗೆ ಓವರಾಲ್ ನಿಮಗೆ ಮಿರರ್ ಕಂಟ್ರೋಲ್ಸ್, ವಿಂಡೋಸ್ ಕಂಟ್ರೋಲ್ಸು, ಹಾಗೆ ಮಿರರ್ದು ವಿಂಡೋಸ್ದು ಲಾಕ್ ಆ್ಯಂಡ್ ಅನ್ಲಾಕು, ಹಾಗೆ ನಿಮಗೆ ಆಟೋ ಫೋಲ್ಡಿಂಗ್ ಮಿರರ್ ಕಂಟ್ರೋಲ್ಸ್ ಮತ್ತು ಲೆಫ್ಟ್ ಆ್ಯಂಡ್ ರೈಟ್ ಮಿರರ್ ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಓವರಾಲ್ ನಿಮಗೆ ಟ್ವೀಟರ್ ಪ್ಲೇಸ್ಮೆಂಟ್ ನೋಡ್ತಾ ಇರ್ಬೋದು, ನಿಮ್ಗೆ ಡೋರಲ್ಲಿ ಬರುತ್ತೆ. ವಿತ್ ಸ್ಪೀಕರ್ ಕೂಡ ನಿಮ್ಗೆ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಒನ್ ಲೀಟರು ಬಾಟಲು ಸ್ಪೇಸು, ಹಾಗೆ ನಿಮ್ಗೆ ಫೋನು ಇಲ್ಲಾಂದರೆ ಏನಾನ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋಕ್ಕೆ ಸ್ಪೇಸ್ ಅಂತ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಗ್ರ್ಯಾಬ್ ಹ್ಯಾಂಡ್ಲು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಹಿಡ್ಕೊಂಡು ನೀವು ಡೋರ್ನ ಪುಷ್ ಮಾಡ್ಕೊಳ್ಳೋದ್ರಲ್ಲಿ ಈಸಿ ಆಗುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ಇಲ್ಲಿ ಒಂದಷ್ಟು ಸ್ವಲ್ಪ ಸಾಫ್ಟ್ ಟಚ್ ಥರ ಕೊಟ್ಟಿದ್ದಾರೆ. ಹಾಗೆ ನೀವು ಇನ್ಸೈಡ್ ಬರೋದಾರೆ start and stop button. So ಗಾಡಿ ನಾರ್ಮಲ್ ನಿಮಗೆ ರಿಕ್ವೆಸ್ಟ್ ಸೆನ್ಸರ್ ಇರೋದ್ರಿಂದ ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ ಬಟನ್ ಬರುತ್ತೆ. ಹಾಗೆ traction control, idle start and stop button ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಮತ್ತು ಹೆಡ್ಲೈಟ್ ಥ್ರೋ ವೈಯರ್ ಕೂಡ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹಾಗೆ ಎ ಸಿ ಕಂಟ್ರೋಲ್ಸ್ ಕೂಡ ನೋಡ್ತಾ ಇರ್ಬೋದು, ನಿಮಗೆ ಬ್ಲ್ಯಾಕು ಮತ್ತು ಸಿಲ್ವರು ಮತ್ತು ಇಲ್ಲೊಂದಷ್ಟು brown touch brown colour touch ಕೊಟ್ಟಿದ್ದಾರೆ. ಅದೇ ವಿತ್ ಟೆಕ್ಸ್ಚರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಸೀಟ್ ಅಡ್ಜಸ್ಟ್ಮೆಂಟ್ ಬರೋದಾರೆ ನೋಡ್ತಾ ಇರ್ಬೋದು, ನಿಮಗೆ ಮ್ಯಾನ್ಯಲ್ ಅಡ್ಜಸ್ಟ್ಮೆಂಟ್, ಹೈಟ್ ಅಡ್ಜಸ್ಟ್ಮೆಂಟು ಮತ್ತು reach adjustment, total six way adjust adjustment ಬರುತ್ತೆ ಸೀಟು, ಬಟ್ ಮ್ಯಾನ್ಯಲ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಓವರಾಲ್ ಸೀಟ್ ಕಂಫರ್ಟ್ ನೋಡಿದ್ರೆ ನೀವು ನೋಡ್ತಾ ಇರ್ಬೋದು, ಸೀಟು ಅಷ್ಟೇ ಕುಷ್ನಿಂಗು ತುಂಬ ಸಖತ್ತಾಗಿದೆ. ವಿತ್ ನಿಮಗೆ ಏನು ಲುಕ್ ಕೊಟ್ಟಿದ್ದಾರಲ್ಲ ಇಂಟೀರಿಯರ್ ಬ್ರೌನು ಮತ್ತು ಬ್ಲ್ಯಾಕ್ ಕಲರು, ಸೊ ಅದೇ ಕನ್ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳ್ಬೋದು ಸೀಟಲ್ಲಿ. ವಿತ್ ಟೆಕ್ಸ್ಚರ್ ಎಲ್ಲ ತುಂಬ ಸಖತ್ತಾಗಿದೆ. ಹಾಗೆ ನಿಮಗೆ ಬಕೆಟ್ ಫಿಟ್ನೆಸ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನೋ ಲಾಂಗ್ ಡ್ರೈವ್ ಹೋಗಬೇಕು ಅಂದಾಗ ಸೊ ನೋಡ್ತಾ ಇರ್ಬೋದು ನಿಮಗೆ ನಿಮ್ಗೆ ಏನಾಗುತ್ತೆ ಅಂದರೆ ಬ್ಯಾಕ್ ಪೇನ್ ತುಂಬ ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಅದೆಲ್ಲ ನಿಮಗೆ ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು.
ವೀಕ್ಷಕರೇ, ಸ್ಟೇರಿಂಗ್ ವೀಲ್ ಬರೋದಾದ್ರೆ ನಿಮಗೆ ನಾರ್ಮಲ್ ಸ್ಟೇರಿಂಗ್ ವೀಲ್ ಬರುತ್ತೆ, ಮೋಲ್ಡೆಡ್ ಸ್ಟೇರಿಂಗ್ ವೀಲು. ಇದರಲ್ಲಿ ನಿಮಗೆ ಲೆದರ್ ಬರೋದಿಲ್ಲ. ಜೆಡ್ ಎಕ್ಸ್ ಐ ಪ್ಲಸ್ಗೆ ಹೋಗ್ತೀವಿ ಅಂದರೆ ನಿಮಗೆ ಲೆದರ್ ಬರುತ್ತೆ. ವಿತ್ ನಿಮಗೆ ಸೆಂಟ್ರಲ್ ಕನ್ಸೋಲ್ ನೋಡೋದು ನೋಡ್ತಾ ಇರ್ಬೋದು. ನಿಮಗೆ ಕ್ರೂಸ್ ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ ಜೆಡ್ ಎಕ್ಸ್ ಐಯಲ್ಲಿ. ಸೊ ನೋಡ್ತಾ ಇರ್ಬೋದು, cruise control ops on and option button. ಮತ್ತು ನಿಮಗೆ ಸ್ಪೀಡ್ ಪ್ಲಸ್ ಬೇಕು ಅಂದರೆ ಪ್ಲಸ್ ಮಾಡ್ಕೋಬೋದು, ಮೈನಸ್ ಬೇಕು ಅಂದರೆ ಮೈನಸ್ ಮಾಡ್ಕೋಬೋದು. ಹಾಗೆ ಕ್ಯಾನ್ಸಲ್ ಬೇಕು ಅಂದರೆ ಕ್ಯಾನ್ಸಲ್ ಕೂಡ ಮಾಡ್ಕೋಬೋದು. ಹಾಗೆ ಲೆಫ್ಟ್ ಸೈಡಿಗೆ ಬಂದರೆ ನಿಮಗೆ ಏನು ಸೆಂಟ್ರಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರುತ್ತಲ್ಲ, ಅದರ ಆಪ್ಷನ್ಸ್ ಕೂಡ ಎಲ್ಲ ನಿಮಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಸೆಂಟ್ರಲ್ ಸುಜುಕಿ ಲೋಗೋ ಬರುತ್ತೆ. ಆಮೇಲೆ S R S air bag. So overall ನಿಮಗೆ ಸಿಕ್ಸ್ ಏರ್ ಬ್ಯಾಗ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇದರಲ್ಲಿ ನೋಡ್ತಾ ಇರ್ಬೋದು, ಕಾಲ್ ರಿಸೀವ್, ಕಾಲ್ ಕಟ್ಟು ಮತ್ತು ವಾಯ್ಸ್ ಕಮಾಂಡ್ ಆಪ್ಷನ್ಸ್ ಕೂಡ ಬರುತ್ತೆ. ಇದರಲ್ಲಿ ನಿಮಗೆ ವಾಯ್ಸ್ ಕಮಾಂಡ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಸ್ಪೀಡೋಮೀಟರ್ ಬರೋದಾರೆ, ಸೊ ನೋಡ್ತಾ ಇರ್ಬೋದು, ನಿಮಗೆ ಲೆಫ್ಟ್ ಸೈಡಲ್ಲಿ ಬಂದು ಆರ್ ಪಿ ಎಮ್ ಆಪ್ಷನ್ಸ್ ಬರುತ್ತೆ. ಹಾಗೆ ಗಾಡಿ ಎಷ್ಟು ಹೀಟ್ ಆಗಿದೆ ಅನ್ನೋದು ಆಪ್ಷನ್ಸ್ಗಳು ಕೂಡ ಗೊತ್ತಾಗುತ್ತೆ. ಹಾಗೆ ನಿಮಗೆ ರೈಟ್ ಸೈಡಿಗೆ ಬರೋದಾರೆ, ಸೊ ನೋಡ್ತಾ ಇರ್ಬೋದು, ನಿಮಗೆ ಸ್ಪೀಡು ಸ್ಪೀಡ್ ಸ್ಪೀಡೋಮೀಟರ್ ಕನ್ಸೋಲು ಮತ್ತು ನಿಮಗೆ ಫ್ಯೂಲ್ ಗೇಜ್ ಆಪ್ಷನ್ಸ್ ಬರುತ್ತೆ. ಹಾಗೆ ನಿಮಗಿದು ಸ್ಮಾರ್ಟ್ ಹೈಬ್ರಿಡ್ ಆಗಿರೋದ್ರಿಂದ, ಸೊ ಸ್ಮಾರ್ಟ್ ಹೈಬ್ರಿಡ್ ಲೋಗೋ ಕೂಡ ಅಲ್ಲೇ ಕೊಟ್ಟಿದ್ದಾರೆ. ಹಾಗೆ ಸೆಮಿ ಡಿಜಿಟಲ್ ಇದು, ಫುಲ್ಲಿ ಡಿಜಿಟಲ್ ಅಲ್ಲ, ಸೆಮಿ ಡಿಜಿಟಲ್ ಬರುತ್ತೆ. ಸೆಂಟ್ರಲ್ ಕನ್ಸೋಲಲ್ಲಿ ನೋಡಿದ್ರೆ ನಿಮಗೆ ಟ್ರಿಪ್ ಎ ಮತ್ತು ಟ್ರಿಪ್ ಬಿ ಅದರ ಆಪ್ಷನ್ಸ್ಗಳು ಎಲ್ಲ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಎ ಬಿ ಮತ್ತು ನಾರ್ಮಲ್ ಕಿಲೋಮೀಟ್ರ್ ಎಷ್ಟು ಓಡಿದೆ ಅಂತ. ಹಾಗೆ ಆವ್ರೇಜ್ ಫ್ಯೂಲ್ ಎಕಾನಮಿ ಆಗಿರ್ಬೋದು, ವಿತ್ ನಿಮಗೆ ಎಷ್ಟು ಓಡಿಸಿದ್ದೀರಾ ಗಾಡಿಗಳನ್ನ, ಡ್ರೈವಿಂಗ್ ಟೈಮಿಂಗ್ಸ್ ನೋಡ್ತಾ ಇರ್ಬೋದು, ಎಷ್ಟು ನಿಮಿಷ ರನ್ ಆಗಿದೆ. ಮತ್ತು idle start and stop button on ಮಾಡಿದರೆ ಸೊ ಫ್ಯೂಲ್ ಸೇವಿಂಗ್ ಎಷ್ಟಾಗುತ್ತೆ ಅನ್ನೋದು ನಿಮ್ಗೆ ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಅನಲಾಗ್ ಮೀಟ್ರು ಕೂಡ, ಅನಲಾಗ್ ಕ್ಲಾಕ್ ಕೂಡ ಅಲ್ಲೇ ನೀವು ಇಟ್ಕೋಬೋದು. ಹಾಗೆ ಮೋಷನ್ಸು, ಗಾಡಿ ರನ್ ಆಗಬೇಕಾದ್ರೆ ನಿಮ್ಗೆ ಮೋಷನ್ ಯಾವ ರೀತಿ ಇದೆ ಅನ್ನೋದು ಡಿಸ್ಪ್ಲೇ ಆಪ್ಷನು. ಹಾಗೆ ನಿಮಗೆ ಟಾರ್ಕು ಮತ್ತು ಪವರು ಎಷ್ಟು ರೀಚ್ ಆಗುತ್ತೆ ಅನ್ನೋದು ನಿಮ್ಗೆ ಬೇಕಾದ್ರೆ ಇಟ್ಕೋಬೋದು. ಸೊ ಅದು ಬಿಟ್ಟರೆ ನಿಮಗೆ ಬ್ರೇಕು ಮತ್ತು ಎಕ್ಸೆಲ್ಲು ಯಾವ ರೀತಿ ನೀವು ಯೂಸ್ ಮಾಡಿದ್ದೀರಾ ಅನ್ನೋದು ಡಿಸ್ಪ್ಲೇ ಆಗುತ್ತೆ. ವಿತ್ ನಿಮಗೆ ಬ್ಯಾ ಸ್ಮಾರ್ಟ್ ಹೈಬ್ರಿಡ್ ಆಗಿರೋದ್ರಿಂದ, ಸೊ ನೋಡ್ತಾ ಇರ್ಬೋದು, ನಿಮಗೆ ಬ್ಯಾಟ್ರಿ ಕನ್ಸಂಪ್ಷನ್ ಮತ್ತು ಇಂಜಿನ್ಗೆ ಯಾವ ರೀತಿ ಮೋಟರ್ ರನ್ ಆಗುತ್ತೆ ಅನ್ನೋದು ಕೂಡ ನಿಮ್ಗೆ ಇಲ್ಲೇ ಡಿಸ್ಪ್ಲೇ ಆಗುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದು ಡೀಟೇಲ್ಸ್ ಇದಾಗಿತ್ತು. ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ವೈಪರ್ ಕಂಟ್ರೋಲ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ವೈಪರ್ ಕಂಟ್ರೋಲ್ಸ್ ಯಾವ ರೀತಿ ಇದೆ ಅಂತ. ಇದರಲ್ಲಿ ನಿಮ್ಗೆ ಇನ್ನೊಂದೇನೆಂದರೆ, ನಿಮ್ಗೆ ಎಷ್ಟು ಟೈಪ್ಸ್ ಬೇಕು, ನೀವು ಇವಾಗ ಸ್ಲೋ ಇಟ್ಟಿರ್ತೀರ ಟೈಮಿಂಗ್ಸ್, ನಿಮಗೆ ಯಾವ ರೀತಿ ಟೈಮಿಂಗ್ಸ್ ಬೇಕು ಆ ರೀತಿ ಟೈಮಿಂಗ್ಸ್ ಅಡ್ಜಸ್ಟ್ ಮಾಡ್ಕೋಬೋದು. ವೈಪರ್ ಎಷ್ಟು ಇವಾಗ ತುಂಬ ಸ್ಲೋ ಆಗಿ ಮಳೆ ಹೋಗ್ತಾ ಇದೆ ಅಂದರೆ ಸ್ಲೋದೊಂದು ವೈಪರ್ ಹಾಕಿರ್ತೀವಿ, ಅದರಲ್ಲಿ ನಿಮಗೆ ಫಾಸ್ಟ್ ಬೇಕು ಅಂದರೆ ಫಾಸ್ಟ್ ಆನ್ ಮಾಡ್ಕೋಬೋದು. ಇಲ್ಲ ತುಂಬ ಸ್ಲೋ, ಇವಾಗ ಒಂದು ಸ್ವಲ್ಪ ಏನು ಯಾವ ರೀತಿ ಮಳೆ ಬೀಳ್ತಾ ಇದೆ ನಿಮ್ಗೆ ಆ ರೀತಿ ಬೇಕಾದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಅಂತ ಹೇಳ್ಬೋದು. ರೈಟ್ ಸೈಡ್ ನಿಮಗೆ ಇಂಡಿಕೇಟರ್ ಆಪ್ಷನ್ಸು ಮತ್ತು ಹೆಡ್ಲೈಟ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಸೆಂಟ್ರಲ್ ಕನ್ಸೋಲ್ ಬರೋದಾರೆ ಸಿಸ್ಟಮ್ದು ನೋಡ್ತಾ ಇರ್ಬೋದು, ನಿಮಗೆ ಯಾವ ರೀತಿ ಇದೆ ಅಂತ. ಪೇ ಬ್ಲೂಟೂತ್ ಕನೆಕ್ಟಿವಿಟಿ ಮತ್ತು ಫೇವ್ರೇಟ್ ಕನೆಕ್ಟಿವಿಟಿ, ಹಾಗೆ ಆ್ಯಾವ್ರೇಜ್ ಫ್ಯೂಲ್ ಎಕಾನಮಿ, ಎಫ್ ಎಮ್ದು ಎಲ್ಲ ನಿಮ್ಗೆ ಆಪ್ಷನ್ಸ್ಗಳು ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನೀವು ನೋಡ್ತಾ ಇರ್ಬೋದು ಎಫ್ ಎಮ್ ಕಂಟ್ರೋಲ್ಸು ಮತ್ತು ಇದು ಲೆಫ್ಟ್ ಸೈಡಲ್ಲಿ ನಿಮ್ಮದು ನಿಮಗೆ ರೇಂಜು, ಆ್ಯಾವ್ರೇಜ್ ಸ್ಪೀಡ್ ಯಾವ ರೀತಿ ಇದೆ, ಎನರ್ಜಿ ಫ್ಲೋ ಯಾವ ರೀತಿ ಬರುತ್ತೆ ಅನ್ನೋದು ನೋಡಿ ನೋಡ್ತಾ ಇರ್ಬೋದು. ಸ್ಮಾರ್ಟ್ ಹೈಬ್ರಿಡ್ ಆಗಿರೋದ್ರಿಂದ ನಿಮಗೆ ಡಿಸ್ಪ್ಲೇ ಆಪ್ಷನ್ಸ್ ಇಲ್ಲೂ ಕೂಡ ಬರುತ್ತೆ.
ಹಾಗೆ ನಿಮಗೆ ಆವ್ರೇಜ್ ಸ್ಪೀಡು, ನಿಮ್ಮ ಗಾಡಿ ಯಾವ ರೀತಿ ಟೈಮಿಂಗ್ಸ್ ಹೋಗ್ತು ಅಂದರೆ ನೀವು ಇಲ್ಲೇ ಇದು ಮಾಡ್ಕೋಬೋದು. ಫ್ಯೂಲ್ ಎಕನಾಮಿ ಕೂಡ ನಿಮಗೆ ಎಷ್ಟು ಮೈಲೇಜ್ ಬರ್ತಾಯಿದೆ ಅನ್ನೋದು ಕೂಡ ಡಿಸ್ಪ್ಲೇ ಆಗುತ್ತೆ. ಹಾಗೆ ಸ್ಪೀಡ್ ಸ್ಪೀಡ್ ಲಿಮಿಟ್ ಅಲರ್ಟು ನೀವು ಸೆಟ್ ಮಾಡ್ಕೋಬೋದು. ಫುಟ್ವೇ ಎಲ್ಲ ಲೈಟ್ ಲೈಟಿಂಗ್ಸು ಮತ್ತು ಡೋರ್ ಅನ್ಲಾಕ್ದು ಮತ್ತು ಎ ಸಿ ಕಂಟ್ರೋಲ್ಸ್ದು ಇವೆಲ್ಲ ನಿಮ್ಗೆ ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ವೆಹಿಕಲ್ ಲೋ ಫ್ಯೂಲ್ ವಾರ್ನಿಂಗ್ ನೋಡಿ, ಇದು ಫ್ಯೂಲ್ ಇಲ್ಲದೆ ಅದಕ್ಕೆ ಲೋ ಫ್ಯೂಲ್ ವಾರ್ನಿಂಗ್ ಬರುತ್ತೆ. ಹಾಗೆ ಸೀಟ್ ಬೆಲ್ಟ್ ಹಾಕದೆ ಹೋದರೆ ಅದ್ರ ಕೂಡ ಬರುತ್ತೆ. ಹಾಗೆ hand parking brake, hand brake ಏನಾದ್ರು ರಿಮೂವ್ ಮಾಡದೇ ಇದ್ದರೆ ಅದ್ರ ಆಪ್ಷನ್ಸ್ ಕೂಡ ವಾರ್ನಿಂಗ್ ಕೂಡ ಇಲ್ಲೇ ಬರುತ್ತೆ. ವಿತ್ ನಿಮ್ಗೆ ಡೋರ್ ಆಪ್ಷನ್ಸ್ ಕೂಡ, ಡೋರ್ ಓಪನ್ ಆಗಿದ್ರೆ ಅದ್ರದ್ದು ವಾರ್ನಿಂಗ್ ಬರುತ್ತೆ. ಇವೆಲ್ಲ ನಿಮಗೆ ಇಲ್ಲೇ ಸಿಸ್ಟಮ್ ನಿಮಗೆ ಸಿಸ್ಟಮಲ್ಲೇ ಬರೋದ್ರಿಂದ ಸೊ ಈಸಿಯಾಗಿ ನಿಮಗೆ ಐಡೆಂಟಿಫೈ ಆಗುತ್ತೆ ಅಂತ ಹೇಳ್ಬೋದು. ಓವರಾಲ್ ಸೆಟ್ಟಿಂಗ್ಸ್ ಕೂಡ ಅಷ್ಟೇ ನಿಮಗೆ ತುಂಬ decent enough. So overall A C ಇದು ನೋಡ್ತಾ ಇರ್ಬೋದು, ನಿಮಗೆ ಬ್ರೌನು ಮತ್ತು ಏನು ಟೆಕ್ಸ್ಚರ್ ಆಪ್ಷನ್ಸ್ ಬಂದಿತ್ತಲ್ಲ, ಸೊ ಅದು ಹಂಗೆ ಕಂಟಿನ್ಯೂ ಮಾಡಿದ್ದಾರೆ ವಿತ್ ಹಜಾರ್ಡ್ ಸ್ವಿಚ್ಚು. ಲೆಫ್ಟು ಇದರಲ್ಲಿ ಎ ಸಿಯಲ್ಲಿ ನಿಮಗೆ ಒಂದಷ್ಟು ಕ್ರೋಮಿಯಂ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಎ ಸಿ ಕಂಟ್ರೋಲ್ಸ್ ನೋಡಿದ್ರೆ ನಿಮಗೆ ಬ್ಲೋವರ್ ಸ್ಪೀಡು ಮತ್ತು ಟೆಂಪ್ರೇಚರ್ ಕಂಟ್ರೋಲ್ಸ್ ಕೂಡ ನಿಮ್ಗೆ ನಾರ್ಮಲಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ವಿತ್ ನಿಮ್ಗೆ ಒಂದಷ್ಟು ಪ್ರೀಮಿಯಂ ಟಚ್ಚಲ್ಲಿ ಇಲ್ಲಿ ಪೇಂಟೆಡ್ ಫಿನಿಶ್ ಬಟನ್ ಕೊಟ್ಟಿದ್ದಾರೆ. A C on and off ಮತ್ತು ಆಟೋ ಕಂಟ್ರೋಲ್ಸ್ ಎಲ್ಲ ನಿಮ್ಗೆ ಇಲ್ಲಿ ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಟ್ವೆಲ್ ವೋಲ್ಟ್ಸ್ದು ಸಾಕೆಟ್ಸ್ ಬರುತ್ತೆ. ಇಲ್ಲಿ ನಿಮಗೆ type A U S B socket ಕೂಡ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಪೆನ್ ಡ್ರೈವ್ ಆದರೂ ಹಾಕೋಬೋದು, ನೀವು ಚಾರ್ಜಿಂಗ್ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ನೀವು ಫೋನ್ಗೆ ಇಟ್ಕೊಳ್ಳೋಕ್ಕೆ ತುಂಬ ಒಂದು ಒಳ್ಳೆ ಸ್ಪೇಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಗೇರ್ ಬಾಕ್ಸ್ ಬರೋದರೆ ನಿಮಗೆ ಫೈವ್ ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ವಿತ್ ಲೆದರ್ ಟಚ್ ಕೂಡ ಬರುತ್ತೆ. ಹಾಗೆ ಇಲ್ಲೊಂದಷ್ಟು ಪೇಂಟೆಡ್ ಫಿನಿಶ್ ಬಿಟ್ಟಿದೆ ನೋಡ್ತಾ ಇರ್ಬೋದು. ಕೆಲವೊಂದು ಗಾಡಿಗಳಲ್ಲಿ ಏನಾಗುತ್ತೆ ಅಂದರೆ ಪೇಂಟೆಡ್ ಫಿನಿಶಿಂಗ್ ಕಂಟಿನ್ಯೂ ಆಗಿ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಬಟ್ ಇದರಲ್ಲಿ ಏನಾಗಿದೆ ಅಂದರೆ ನೋಡಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಹಂಗೆ ಡಿಸೈನ್ ಹಂಗೆ ಕಂಟಿನ್ಯೂ ಮಾಡಿ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಅದೊಂಥರ ಯೂನಿಕ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಇಲ್ಲಿ ಇಲ್ಲಿ ಕೂಡ ನೀವು ಕಾಯಿನ್ಸ್ ಏನೇನೋ ಇಟ್ಕೋಬೋದು ಅಂದರೆ ಅದಕ್ಕೊಂದಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ವಿತ್ ನೀವು ಕೀ ಕೀ ಇಟ್ಕೊಳ್ಳೋಕ್ಕೂ ನೀವು ನೋಡೋ ಆರಾಮಾಗಿ ಇಲ್ಲಿ ಕೀನು ಕೂಡ ಇಟ್ಕೋಬೋದು. ಇಲ್ಲಿ ಕಪ್ಪು ಗಿಪ್ಪು ಹೋಲ್ಡ್ರು ಇಟ್ಕೊಳ್ಳೋಕ್ಕೆ ಅವೆಲ್ಲ ಡಿಸೆಂಟ್ ಎನಫ್ ಸ್ಪೇಸ್ ಅಂತ ಹೇಳ್ಬೋದು. ಹಾಗೆ ಮ್ಯಾನ್ಯಲ್ ಹ್ಯಾಂಡ್ ಬ್ರೇಕು ವಿತ್ ನಿಮಗೆ ಇಲ್ಲಿ ಏನಾನ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ಓವರಾಲ್ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ರಿಯರ್ ಎ ಸಿ ಕಂಟ್ರೋಲ್ಸ್ ಕೂಡ ನಿಮ್ಗೆ ಇಲ್ಲೇ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ನಿಮ್ಗೆ I R V ನಮ್ಮ ಆಪ್ಷನ್ಸ್ ಬರುತ್ತೆ, ನಿಮ್ಗೆ manual adjustment I R V ಬರುತ್ತೆ. ಹಾಗೆ ಇಲ್ಲಿ ಸನ್ಗ್ಲಾಸ್ ಹೋಲ್ಡರ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಸನ್ಗ್ಲಾಸ್ ಇಡೋಕ್ಕೆ. ಸೊ ವಿತ್ ನಿಮಗೆ ಲೈಟ್ ಆಪ್ಷನ್ಸ್ ಕೂಡ ನಿಮ್ಗೆ ಸಪ್ರೇಟಾಗಿ ಇದು ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಗೆ ಎರಡೂ ಬೇಕು ಅಂದರೆ ಎರಡು ಆನ್ ಮಾಡ್ಕೋಬೋದು. ಹಾಗೆ ಸನ್ರೂಫ್ದು ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ನಿಮಗೆ ಸನ್ರೂಫ್ ಓಪನಿಂಗು ಮತ್ತು ಕ್ಲೋಸಿಂಗ್ ಕೂಡ ಬರುತ್ತೆ. ಸನ್ರೂಫು ಡಿಸೆಂಟ್ ಎನಫ್ ಅಂತ ಹೇಳ್ಬೋದು. ಸೊ ನಾರ್ಮಲಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಓಪನ್ ಮಾಡ್ಕೋಬೋದು. ನೀವು ಪ್ಯಾಸೆಂಜರ್ ಸೈಡ್ ಸನ್ವೈಸರ್ ಬರೋದ್ರೆ ನಿಮಗೆ ವ್ಯಾನಿಟಿ ಮಿರರ್ ಬರುತ್ತೆ. ವಿತ್ ನಿಮಗೆ ಲೈಟ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಲೈಟ್ ನಿಮ್ಗೆ ಏನಂದರೆ ಬೆಲ್ ಕೆಲವೊಂದು ಗಾಡಿಗಳಲ್ಲಿ ಇದು ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಬಟ್ ಇವಾಗ ಏನನ್ನ ನಮಗೆ ಮ್ಯಾನ್ಯಲಾಗಿ ಆನ್ ಮಾಡ್ಕೋಬೋದು ಇದನ್ನು. ಯಾಕಂದರೆ ಮಕ್ಕಳನ್ನ ಕೂರಿಸ್ಕೊಂಡು ಹೋಗ್ತಾ ಇರ್ತೀವಿ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ, ಸುಮ್ಮನೆ ಆನ್ ಮಾಡಿದಾಗ ಅದು ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ನಿಮಗೆ ಡ್ರೈವರ್ ಸೈಡ್ ಬಂದಾಗ ನಿಮ್ಗೆ ಸನ್ವೈಸರಲ್ಲಿ ಯಾವುದೇ ರೀತಿ ವ್ಯಾನಿಟಿ ಮಿರರ್ ಇರೋದಿಲ್ಲ, ನಾರ್ಮಲ್ ಟಿಕೆಟ್ ಹೋಲ್ಡರ್ ಇರುತ್ತೆ. ಹಾಗೆ ಡೋರ್ ಗ್ಲೋ ಬರೋದ್ರೆ ನಿಮಗೆ ಡೋರ್ ಗ್ಲೋ ಯೂಸ್ ಎನಫ್ ಅಂತ ಹೇಳ್ಬೋದು. ಡಾಕ್ಯುಮೆಂಟ್ ಇಟ್ಬಿಟ್ಟು ಬೇರೆದೇನಾನ ನೀವು ಸಫಿಷಿಯೆಂಟಾಗಿ ಇಟ್ಕೋಬೋದು ಅಂತ ಹೇಳ್ಬೋದು.
ವೀಕ್ಷಕರೇ, ರಿಯರ್ ಕಂಫರ್ಟ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸೊ ರಿಯರ್ ಡೋರಲ್ಲಿ ನೋಡ್ತಾ ಇರ್ಬೋದು ನೀವು. ರಿಯರ್ ಡೋರಲ್ಲಿ ಅಷ್ಟೇ, ಫ್ರಂಟ್ ಡೋರ್ ಏನು ಲುಕ್ ಬಂದಿತ್ತಲ್ಲ ಟ್ರೈ ಕಲರು, ಅದೇ ರೀತಿ ಲುಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ಸಿಲ್ವರ್ ಕಲರ್ ಟಚ್ಚು ಮತ್ತು ಬ್ಲ್ಯಾಕು, ಹಾಗೆ ಬ್ರೌನಿಶ್ ಥರ ಕೊಟ್ಟಿದ್ದಾರೆ. ವಿತ್ ಸಾಫ್ಟ್ ಟಚ್ ಕೂಡ ಇಲ್ಲೂ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇನ್ಸೈಡ್ ಹ್ಯಾಂಡಲ್ ನಿಮಗೆ ಕ್ರೋಮಿಯಂ ಫಿನಿಶ್ ಬರುತ್ತೆ. ಹಾಗೆ ಮಿರರ್ ಕಂಟ್ರೋಲ್ಸ್ ಕೂಡ ಇಲ್ಲಿ ಆಪ್ಷನ್ಸ್ ಬರುತ್ತೆ. ವಿತ್ ನಿಮಗೆ ಒನ್ ಲೀಟರ್ ಬಾಟಲ್ ಸ್ಪೇ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಸ್ಪೀಕರ್ ಪ್ಲೇಸ್ಮೆಂಟ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಓವರಾಲ್ ಸೀಟ್ ಕಂಫರ್ಟ್ ನೋಡಿದರೆ, ಸೀಟ್ ಕಂಫರ್ಟ್ ನೋಡ್ತಾ ಇರ್ಬೋದು. ನಿಮ್ಗೆ ಆರಾಮಾಗಿ ತ್ರೀ ಪ್ಯಾಸೆಂಜರ್ಸು ಕುತ್ಕೊಂಡು ಡ್ರೈವ್ ಹೋಗ್ತೀವಿ ಅಂದರೆ ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು. ವಿತ್ ನಿಮಗೆ ತೈ ಸಪೋರ್ಟ್ ಅಷ್ಟೇ ತುಂಬ ಸಖತ್ತಾಗಿದೆ. ನೀ ರೂಮು ಅಷ್ಟೇ ಸಫಿಷಿಯೆಂಟ್ ಎನಫ್. ವಿತ್ ನಿಮಗೆ ಹೆಡ್ ರೂಮ್ ಕೂಡ ನೋಡ್ತಾ ಇರ್ಬೋದು, ಆರಾಮಾಗಿದೆ. ನಾನು ಒಂದು ಫೈವ್ ಟೆನ್ ಇಂಚ್ ಇದ್ದೀನಿ. ವಿತ್ ನಿಮಗೆ ಫ್ರಂಟಲ್ಲಿ ಪಾಕೆಟ್ ಹೋಲ್ಡರ್ ಸಿಗುತ್ತೆ. ಸೊ ಫ್ರಂಟು ಪ್ಯಾಸೆಂಜರ್ ಸೈಡಲ್ಲೂ ಕೊಟ್ಟಿದ್ದಾರೆ, ಡ್ರೈವರ್ ಸೈಡಲ್ಲೂ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಟ್ವೆಲ್ ವೋಲ್ಟ್ಸು ಸಾಕೆಟ್ ಬರುತ್ತೆ, ರಿಯರ್ ಪ್ಯಾಸೆಂಜರ್ಸ್ಗೆ ಚಾರ್ಜ್ ಗೀರ್ಜ್ ಹಾಕೋಬೇಕು ಅಂದರೆ. ಸೊ ಸೆಂಟ್ರಲ್ ನೋಡ್ತಾ ಇರ್ಬೋದು, ನಿಮಗೆ ಆರಾಮಾಗಿ ಆರ್ಮ್ ರೆಸ್ಟ್ ಬರುತ್ತೆ. ವಿತ್ ನಿಮಗೆ ಎರಡು ಪ್ಯಾಸೆಂಜರ್ಸ್ಗೆ ಅಡ್ಜಸ್ಟೇಬಲ್ ಹೆಡ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ರಿವರ್ಸಲ್ಲಿ ನಿಮಗೆ ಲೈಟ್ ಪ್ರೊವೈಡ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇದು ಸನ್ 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 ರೂಫ್ ಇರೋದ್ರಿಂದ ಸೊ ನಿಮ್ಗೆ ಇಲ್ಲಿ ಇಲ್ಲಿ ಲೈಟ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದೇನಾಗುತ್ತೆ ಅಂದರೆ, ನಿಮ್ಗೆ ಕುತ್ಕೊಂಡಾಗ ಸೊ ಆರಾಮಾಗಿ ನೀವು ನೈಟ್ ಹೊತ್ತೇನ ನೋ ನೋಡ್ಕೊಂಡು ನೋಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು, ರಿಯರ್ ಸೈಡ್ ಕೊಟ್ಟಿರೋದು. ಸಿಕ್ಕರೆ overall Brezza, Maruti Suzuki Brezza Z X I variant review ಇದಾಗಿತ್ತು. ಸೊ ಇದ್ರ ಆನ್ ರೋಡ್ ಪ್ರೈಸ್ ಬರೋದಾದ್ರೆ ನಿಮಗೆ fourteen point five lakhs on road ಇದೆ. ಸೊ ಯಾರ್ಯಾರು ನೋಡ್ತಾ ಇದ್ದೀರಾ, ಝೆಡ್ ಎಕ್ಸ್ ಐ ಪ್ಲಸ್ಗೆ ಹೋಗೋ ಬದಲು ಕಮ್ಮಿಗೆ ಹೋಗ್ತೀವಿ ಅಂದವರು, ಅವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮನ್ನೇ ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.